ಕೆಜಿಎಫ್ ಸಿನಿಮಾದ ದೊಡ್ಡಮ್ಮನ ದೃಶ್ಯವನ್ನ ನೀವು ನೋಡಿಯೇ ಇರ್ತೀರಾ. ಪೊಲೀಸ್ ಸ್ಟೇಷನ್ ಎದುರಿಗೆ ಯಶ್ ಅವರು M one nine one nine Browning machine gun ತಂದು ವಿಧ್ವಂಸವನ್ನೇ ಸೃಷ್ಟಿಸುವಂತಹ ಸೀನ್ಗೆ ದೇಶವೇ ಶಿಳ್ಳೆ ಹೊಡೆದು ಚಪ್ಪಾಳೆಯನ್ನ ಹಾಕಿದೆ. ತೇಟ್ ಇದೇ ರೀತಿಯಲ್ಲಿ ಭಾರತೀಯ ಸೇನೆಗೆ ಇದೀಗ ದೊಡ್ಡಮ್ಮ ಬರ್ತಿದ್ದಾಳೆ. ಅಷ್ಟಕ್ಕೂ ಈ ಬ್ರಹ್ಮಾಸ್ತ್ರದ ಪವರ್ ಎಂತದ್ದು ಗೊತ್ತಾ? ನಿಜಕ್ಕೂ ನೀವು ಶಾಕ್ ಆಗ್ತೀರಿ. ಭಾರತೀಯ ಸೇನೆಗೆ ಬತ್ತಳಿಕೆಗೆ ಬರ್ತಿರೋ ದೊಡ್ಡಮ್ಮ ಮತ್ಯಾವುದೂ ಅಲ್ಲ, ಅದುವೇ ದೇಶದ ಮೊದಲ ai ಆಧಾರಿತ ಮಷಿನ್ ಗನ್. ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬೆಂಗಳೂರು ಮೂಲದ ರಕ್ಷಣಾ ಕಂಪನಿ ಬಿಎಸ್ಎಸ್ ಸಹಯೋಗದೊಂದಿಗೆ ಭಾರತೀಯ ಸೇನೆಯು ದೇಶದ ಮೊದಲ ai ಆಧಾರಿತ ಮಷಿನ್ ಗನ್ನ ಪ್ರಮಾಣಿತ ಪರೀಕ್ಷೆಗಳನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿತು. ಈ ಅಸ್ತ್ರವು ಏಳು ಪಾಯಿಂಟ್ ಅರವತ್ತೆರಡು ಇಂಟು ಐವತ್ತೊಂದು ಎಂಎಂ ಬ್ಯಾರೆಲ್ ಹೊಂದಿರುವ ನೆಗೆವ್ ಲೈಟ್ ಮಷಿನ್ ಗನ್ ಆಗಿದೆ. ಸಮುದ್ರ ಮಟ್ಟದಿಂದ ಹದಿನಾಲ್ಕು ಸಾವಿರದ ಐದುನೂರು ಅಡಿ ಎತ್ತರದಲ್ಲಿ ಈ ಪರೀಕ್ಷೆಗಳನ್ನ ನಡೆಸಲಾಯಿತು. ಈ ವ್ಯವಸ್ಥೆ ಗುರಿಯನ್ನ ಗುರುತಿಸುವಂತಹ ಸ್ನೇಹಪರ ಮತ್ತು ಶತ್ರುಗಳ ನಡುವೆ ವ್ಯತ್ಯಾಸವನ್ನ ಗುರುತಿಸುವಂತಹ ಮತ್ತು ಗುರಿಯನ್ನ ನಿಖರವಾಗಿ ಹೊಡೆಯುವ ಸಾಮರ್ಥ್ಯವನ್ನ ಪ್ರದರ್ಶಿಸಲಿದೆ. ಇದು ಆರ್ನೂರು ಮೀಟರ್ ದೂರದಲ್ಲಿ ಸ್ಥಿರವಾದ ಗುರಿ ಸ್ವಾಧೀನವನ್ನ ಸಾಧಿಸಬಹುದು. ಈ ai ಮಷೀನ್ ಗನ್ನ ಗರಿಷ್ಠ ಪರಿಣಾಮಕಾರಿ ವ್ಯಾಪ್ತಿಯು ಒಂದು ಸಾವಿರ ಮೀಟರ್ ವರೆಗೆ ಇರಲಿದೆಯಂತೆ. ಈ ai ಮಷೀನ್ ಗನ್ ಉಷ್ಣ ಮತ್ತು ಆಪ್ಟಿಕಲ್ ಸೆನ್ಸಾರ್ಗಳನ್ನ ಸಂಯೋಜಿಸುವ ಮಲ್ಟಿ ಸೆನ್ಸಾರ್ ಮಾಡ್ಯೂಲ್ ಅನ್ನ ಹೊಂದಿದೆ. ಇದು ಪರ್ವತ ದೇಶಗಳಲ್ಲಿ ಕಡಿಮೆ ಗೋಚರತೆಯ ಪರಿಸ್ಥಿತಿಯಲ್ಲಿಯೂ ಕೂಡ ಸಹ ಪರಿಣಾಮಕಾರಿಯಾಗಿದೆ. ಇದು ಟಾರ್ಗೆಟ್ ಅನ್ನ ನಿಖರವಾಗಿ ಗುರುತಿಸುತ್ತೆ. ಈ ai ಮಷೀನ್ ಗನ್ ದಾಳಿ ತಾಪಮಾನ, ದೂರ ಎಲ್ಲಾ ವಿಷಯದಲ್ಲೂ ಪಕ್ಕಾ ಇರುತ್ತೆ. ಯಾವ ಸೈನಿಕನ ಸಹಾಯವಿಲ್ಲದೆ ಇಪ್ಪತ್ತೊಂದು ದಿನದವರೆಗೆ ಬಂಕರ್ನಲ್ಲಿ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಈ ಆಯುಧವನ್ನ ರಹಸ್ಯ ಕಮಾಂಡ್ ಲಿಂಕ್ ಮೂಲಕ ನಿಯಂತ್ರಿಸಬಹುದು. ಆಪರೇಷನ್ ಸಿಂಧೂರ್ನಲ್ಲಿ ಇದೇ ದೊಡ್ಡಮ್ಮ ಕೂಡ ಅಬ್ಬರಿಸಿದ್ಲು ಎನ್ನಲಾಗ್ತಾ ಇದೆ. ಹಾಗಾಗಿಯೇ ಇಡೀ ಜಗತ್ತಿಗೆ powerful weapons come from powerful places ಅನ್ನೋ ಸಂದೇಶವನ್ನ ನೀಡ್ತಾ ಇದೆ. ಅಂದಹಾಗೆ ಈ ದೊಡ್ಡಮ್ಮ ಎಂಟ್ರಿ ಕೊಟ್ರೆ ದುಶ್ಮನ್ಗಳು ಬದುಕಕ್ಕಾಗತ್ತಾ? ಕಾಮೆಂಟ್ ಮಾಡಿ.